ಸಂಸತ್ ಸದಸ್ಯನಾದ ಮೇಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇವತ್ತು ಮೊದಲನೇ ದಿಶಾ ಸಭೆ ಆಯೋಜನೆ ಮಾಡಿದ್ದು. ನಮ್ಮ ಜನಪ್ರಿಯ ಶಾಸಕರು ದೊಡ್ಡಬಳ್ಳಾಪುರದ ಧೀರಜ್ ಮುನಿರಾಜುರವರು ನನ್ನ ಜೊತೆ ಭಾಗಿಯಾಗಿದ್ದರು. ಜಿಲ್ಲಾಧಿಕಾರಿಗಳು ಶಿವಶಂಕರ್ ಅವರು, ಸಿಇಒರವರು ಡಾಕ್ಟರ್ ಅನುರಾಧ್ ಅವರು, ಇವರ ನೇತೃತ್ವದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಭಾಗವಹಿಸಿದರು. ಬೆರಳೆಣಿಕೆಯಷ್ಟು ಅಧಿಕಾರಿಗಳು ಬಾರದೆ ಕೆಲವು ಕಾರಣಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಮುಂದಿನ ದಿಶಾ ಸಭೆಯಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು ಅಂತ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರದ ಮಾನ್ಯ ಪ್ರಧಾನಮಂತ್ರಿಗಳ ಎಲ್ಲ ಸಮಯೋಚಿತವಾಗಿರ್ತಕ್ಕಂಥ ಮತ್ತು ಫ್ಲ್ಯಾಗ್ಶಿಪ್ ಯೋಜನೆಗಳೇನಿದೆ, ಎಲ್ಲ ಯೋಜನೆಗಳ ಬಗ್ಗೆ ನಾವು ವಿವರವಾಗಿ, ಸಮಗ್ರವಾಗಿ ನಾವು ಕೆಲವು ಪ್ರಶ್ನೆಗಳನ್ನು ಕೇಳಿದ್ದೀವಿ, ವಿಚಾರ ಮಾಡಿದ್ದೇವೆ. ಅದರ ಪ್ರೋಗ್ರೆಸ್ ಬಗ್ಗೆ ಕೂಡ ವಿಶೇಷವಾಗಿ ನಾವು ಮಾತನಾಡಿದ್ದೇವೆ. ಮತ್ತು ಎಲ್ಲ ಯೋಜನೆಗಳು ಕೂಡ ಒಂದು ಸಮಯ ನಿಗದಿ ಮಾಡ್ಕೊಂಡು ಆ ಗುಣಮಟ್ಟ ಕಾಯ್ದುಕೊಂಡು ಆದಷ್ಟು ವೇಗವಾಗಿ ಈ ಜಿಲ್ಲೆಯಲ್ಲಿ ಯೋಜನೆಗಳು ಜನರ ಬಾಗಿಲಿಗೆ ತಲುಪಿಸಬೇಕು, ಅರ್ಹ ಫಲಾನುಭವಿಗಳಿಗೆ ದಕ್ಕಿಸಬೇಕು ಅಂತೇಳಿ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ವಿಶೇಷವಾಗಿ ಭೂಜಲ್ ಯೋಜನೆ ಇರ್ಬೋದು, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ಪ್ರತಿಯೊಂದು ಜನರಿಗೆ ಕೂಡ ಇಲ್ಲಿ ಆ ಕಾರ್ಡ್ ಸಿಕ್ಕಬೇಕು. ನಾನು ಆರೋಗ್ಯ ಸಚಿವನಿರೋವರೆಗೂ ಕೂಡ ಭಾಳ ವೇಗ ಬಂದಿತ್ತು. ಈ 15 ತಿಂಗಳಿಂದ ಕಾರಣಾಂತರದಿಂದ ಇಡೀ ರಾಜ್ಯದಲ್ಲಿ ಕಡಿಮೆ ಆಗಿದೆ. ಹಾಗಾಗಿ ಇದು 100%ರಷ್ಟು ಕೂಡ ಬೇಗ ನಾವು ಇದನ್ನು ಇಂಪ್ಲಿಮೆಂಟ್ ಮಾಡಿದರೆ ಪ್ರತಿಯೊಬ್ಬರಿಗೂ ಕೂಡ 5 ಲಕ್ಷ ರೂಪಾಯಿ ಆರೋಗ್ಯ ವಿಮೆ ಅವರಿಗೆ ಸಿಗ್ತದೆ. ಎಂಥ ಕಡು ಬಡವ ಕೂಡ ಯಾವುದೇ ಕಾಯಿಲೆ ಬಂದರೂ ಕೂಡ ಯಾವುದೇ ಆಸ್ಪತ್ರೆಯಲ್ಲಿ ರಾಜ್ಯದಲ್ಲಿ ಹೋಗಿ ಚಿಕಿತ್ಸೆಯನ್ನು ಇವತ್ತು ಪಡೆಯುವಂಥದ್ದು ಮಾನ್ಯ ಪ್ರಧಾನಮಂತ್ರಿಗಳ ಒಂದು ವಿಶೇಷವಾಗಿರ್ತಕ್ಕಂಥ ಯೋಜನೆ. ಬಹುಶಃ ವಿಶ್ವದಲ್ಲೇ ಇಲ್ಲ ಈ ಥರ ಯೋಜನೆಗಳು. ಹೀಗೆ ಎಲ್ಲ ಇಲಾಖೆಗಳಲ್ಲಿ ಕೂಡ ಬಡವರಿಗೆ ಸೂರನ್ನು ಕಲ್ಪಿಸುವಂಥದ್ದು, ಮನೆಗಳನ್ನು ನಿರ್ಮಾಣ ಮಾಡಿಸುವಂಥದ್ದು, ಉಚಿತ ನಿವೇಶನಗಳನ್ನು ಕೊಡುವಂಥದ್ದು, ಹೀಗೆ ಪ್ರತಿಯೊಂದು ಇಲಾಖೆಯಲ್ಲಿ ಕೂಡ ನಾವು ಕೂಲಂಕುಷವಾಗಿ ಚರ್ಚೆ ಮಾಡಿದ್ದೇವೆ. ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ. ಶೀಘ್ರಗತಿಯಲ್ಲಿ ಇಲ್ಲೆಲ್ಲ ಯೋಜನೆಗಳಿಗೆ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಕೊಟ್ಟು ನಮ್ಮ ಜಿಲ್ಲೆ ಎಲ್ಲ ಒಂದು ಆಯಾಮಗಳಲ್ಲಿ ಕೂಡ ಇಡೀ ರಾಜ್ಯದಲ್ಲಿ ಒಂದು ಮಾದರಿಯಾಗಿ ನಾವು ಮಾಡ್ತೇವೆ, ಮುಂಚೂಣಿಯನ್ನು ನಾವು ಕಾಪಾಡ್ಕೊಂಡು ಹೋಗ್ತೇವೆ ಅನ್ನೋ ಮಾತನ್ನು ಅವರು ಭರವಸೆಯನ್ನು ಕೊಟ್ಟಿದ್ದಾರೆ.